ಮಗು, ನಿನ್ನ ಕರ್ಮ ಮಾತನಾಡಲು ಶುರು ಮಾಡಿದರೆ ನೀನಾಡುವ ಶಬ್ದಗಳು ಅರ್ಥಹೀನವಾಗುತ್ತವೆ. ಮಗು, ಅಹಂಕಾರವನ್ನು ಎಂದಿಗೂ ಸಾಕದಿರು. ಸಮಯ ಅನ್ನುವ ಸಮುದ್ರದಲ್ಲಿ ನಾನೇ ಎಂದು ಆಳಿದವರು ಕೂಡ ಮುಳುಗಿದ್ದಾರೆ. ಕಂದ, ಸಂಬಂಧಗಳನ್ನು ನಿಭಾಯಿಸಲು ಒಬ್ಬ ಬುದ್ಧಿವಂತನಾಗಿ ವರ್ತಿಸು, ನಿಷ್ಠಾವಂತನಾಗಿರು, ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ಮಾಡು. ಹೇಳುವುದು ದೊಡ್ಡದಲ್ಲ, ಹಾಗೆ ಸುಮ್ಮನಿರುವುದೂ ದೊಡ್ಡ ಮಾತಲ್ಲ. ಆದರೆ ಯಾವಾಗ ಹೇಳಬೇಕು, ಯಾವಾಗ ಸುಮ್ಮನಿರಬೇಕು, ಇದರ ವಿವೇಕವನ್ನು ನೀನು ಹೊಂದುವುದೇ ಎಲ್ಲದಕ್ಕಿಂತ ದೊಡ್ಡ ಮಾತಾಗಿದೆ ಮಗು. ಭಕ್ತಿಯಲ್ಲಿ ನಿನ್ನ ಮನಸ್ಸು ಮುಳುಗಿದೆ. ನೀನು ನನ್ನನ್ನು ಅಲ್ಲ, ನಾನು ನಿನ್ನನ್ನು ಆಯ್ದುಕೊಂಡಿರುವೆ ಕಂದ. ನೀನು ಜೀವನದಲ್ಲಿ ಆದಷ್ಟು ಒಳ್ಳೆಯ ಕೆಲಸ ಮಾಡಲೇಬೇಕು. ನೀನು ಮಾಡುವ ಒಳ್ಳೆಯ ಕೆಲಸಕ್ಕೆ ಯಾರು ಸಾಕ್ಷಿಯಾಗದಿದ್ದರೂ ನಾನು ಎಂದಿಗೂ ಸಾಕ್ಷಿಯಾಗಿ ನಿಂತಿರುವೆ. ಈ ಮಾತನ್ನು ಎಂದಿಗೂ ಮರೆಯಬೇಡ. ಜೀವನ ಸಿಕ್ಕಿರುವುದು ನಿನ್ನ ಭಾಗ್ಯದ ಮಾತಾದರೆ ಮಗು, ಹಾಗೆ ಸಾವು ಕೂಡ ಸಮಯದ ಮಾತಾಗಿದೆ. ಮೃತ್ಯುವಿನ ನಂತರವೂ ಜನರ ಮನಸ್ಸಿನಲ್ಲಿ ನೀನು ಜೀವಂತವಾಗಿರುವೆ ಎಂದರೆ ಅದು ನಿನ್ನ ಕರ್ಮದ ಮಾತಾಗಿದೆ ಕಂದ. ಸ್ನೇಹಿತರೆ, ಕೆಲವು ಕತೆಗಳು ನಮ್ಮ ಜೀವನಕ್ಕೆ ಅರ್ಥಗರ್ಭಿತವಾದ ಸಾರವನ್ನು ಕಲಿಸುವುದರ ಮೂಲಕ ನಮ್ಮ ಜೀವನಕ್ಕೆ, ನಮ್ಮ ಭವಿಷ್ಯಕ್ಕೆ ದಾರಿದೀಪವಾಗಿರುತ್ತವೆ. ಅಂಥದ್ದೇ ಒಂದು ದಿವ್ಯ ಮಹಿಮಾನ್ವಿತ ಕಥೆಯನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆ ಆಗೋದಂತೂ ಖಂಡಿತ ಸ್ನೇಹಿತರೆ. ಒಮ್ಮೆ ಭಗವಂತ ಹೇಳ್ತಾನಂತೆ, ನಾನು ನಿನ್ನನ್ನು ರಚನೆ ಮಾಡಿದಾಗ ನಿನ್ನ ಜೀವನದ ಯಾತ್ರೆ ಶುರು ಮಾಡುವ ಸಂದರ್ಭದಲ್ಲಿ ಎರಡು ಗಂಟುಗಳನ್ನು ಕೊಟ್ಟಿದ್ದೆ. ಆ ಎರಡೂ ಗಂಟುಗಳನ್ನು ನಿನ್ನ ಹೆಗಲ ಮೇಲೆ ಇಟ್ಟುಕೊಂಡು ಒಂದು ಗಂಟನ್ನ ಮುಂದೆ, ಇನ್ನೊಂದು ಗಂಟನ್ನ ಹಿಂದೆ ನಿನ್ನ ಭುಜದ ಮೇಲೆ ಇಟ್ಟು ಸಾಗಬೇಕು ಅಂತ ಹೇಳಿ ತಿಳಿಸಿದ್ದೆ. ಕೂಡ ಅದೇ ತರಹ ಮಾಡಿದೆ. ಹಾಗೆ ಆ ಭಗವಂತ ಆ ಮನುಷ್ಯನಿಗೆ ಹೇಳಿರ್ತಾರೆ, ನೀನು ಧ್ಯಾನದಿಂದ ನನ್ನ ಮಾತನ್ನ ಕೇಳು. ಗಮನ ಎಂದಿಗೂ ನಿನ್ನ ಭುಜದ ಮೇಲಿರುವ ಮುಂದಿನ ಗಂಟಿನ ಮೇಲೆ ಇರಬೇಕೇ ಹೊರತು ನಿನ್ನ ಭುಜದ ಹಿಂದಿನ ಗಂಟಿನ ಮೇಲೆ ಯಾವುದೇ ಕಾರಣಕ್ಕೂ ನಿನ್ನ ಗಮನ ಇರಬಾರ್ದು ಅಂತೇಳಿ ಭಗವಂತ ಎಚ್ಚರಿಸಿ ಎರಡು ಗಂಟುಗಳನ್ನು ಆ ಮನುಷ್ಯನಿಗೆ ಕೊಟ್ಟು ಕಳಿಸಿರ್ತಾರೆ ಸ್ನೇಹಿತರೆ. ಕೂಡ ಅಷ್ಟೇ ಪ್ರಾಮಾಣಿಕತೆಯಿಂದ ನನಗೆ ವಂದಿಸಿ ನಿನ್ನ ಪಯಣವನ್ನು ಆ ಎರಡೂ ಗಂಟುಗಳನ್ನು ಹೊತ್ತು ಶುರು ಮಾಡಿದ್ದೆ. ನೀನು ಕೂಡ ನಾನು ಹೇಳಿದ ರೀತಿಯೇ ಮಾಡಿದ್ದೆ. ನಿನ್ನ ಭುಜದ ಮೇಲಿರುವ ಮುಂದಿನ ಗಂಟನ್ನ ನೋಡ್ತಾ ನೋಡ್ತಾನೆ ನೀನು ಸಾಕ್ತಾ ಇದ್ದೆ. ಸ್ನೇಹಿತರೆ, ಆ ಮುಂದಿರುವ ಗಂಟಿನ ರಹಸ್ಯ ಏನು ಗೊತ್ತಾ? ಮುಂದಿನ ಗಂಟಿನಲ್ಲಿ ನಮ್ಮಲ್ಲಿರುವ ನ್ಯೂನತೆಗಳಿದ್ವು. ಅಂದರೆ ಆ ಯಾರು ಆ ಗಂಟನ್ನು ಹೊತ್ತು ತಿರುಗ್ತಾ ಇರ್ತಾನಲ್ಲ, ಆ ಮನುಷ್ಯನ ನ್ಯೂನತೆಗಳಿದ್ವು ಸ್ನೇಹಿತರೆ. ಹಾಗೆ ಹಿಂದಿರುವ ಗಂಟಿನಲ್ಲಿ ಜಗತ್ತಿನ ನ್ಯೂನತೆಗಳಿದ್ವು. ಮನುಷ್ಯ ಕೂಡ ಎಂದಿಗೂ ತನ್ನ ಭುಜದ ಮೇಲಿರುವ ಹಿಂದಿನ ಗಂಟನ್ನು ನೋಡದೆ ಮುಂದಿನ ಗಂಟನ್ನೇ ನೋಡ್ತಾ ನೋಡ್ತಾ ತನ್ನ ಜೀವನದಲ್ಲಿರುವ ನ್ಯೂನ್ಯತೆಗಳನ್ನು, ತನ್ನಲ್ಲಿರುವ ನ್ಯೂನ್ಯತೆಗಳನ್ನು ತಿದ್ದುಕೊಂಡು ಜೀವನದಲ್ಲಿ ಉದ್ಧಾರವನ್ನು, ಉನ್ನತಿಯನ್ನು ಕಾಣ್ತಾನೆ. ಇದರಿಂದ ಅವನ ಜೀವನದ ತುಂಬೆಲ್ಲ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ತುಂಬಿ ಅವನ ಜೀವನ ಸುಖವಾಗಿ ಸಾಗ್ತಾ ಇರುತ್ತೆ. ಒಮ್ಮೆ ಅವನು ಒಂದು ನದಿಯ ತೀರಕ್ಕೆ ಹೋಗ್ತಾನೆ. ಅವನಿಗೆ ಸ್ನಾನ ಮಾಡಬೇಕು ಅಂತ ಹೇಳಿ ಅನ್ಸುತ್ತೆ. ಆ ಸಮಯದಲ್ಲಿ ತಾನು ಹೊತ್ತ ಎರಡು ಗಂಟುಗಳನ್ನು ಕೆಳಗೆ ಇಳಿಸಿ ಸ್ನಾನವನ್ನು ಮುಗಿಸಿ ಬರ್ತಾನೆ. ನಂತರ ಅವನಿಗೆ ಗಲಿಬಿಲಿ ಆಗ್ಬಿಡುತ್ತೆ. ಯಾವ ಗಂಟು ಮುಂದಿನದ್ದು, ಯಾವ ಗಂಟು ಹಿಂದಿನದ್ದು ಅಂತೇಳಿ ಗೊತ್ತಾಗೋದೇ ಇಲ್ಲ. ಯಾಕಂದ್ರೆ ಎರಡೂ ಗಂಟುಗಳು ಕೂಡ ಒಂದೇ ರೀತಿಯಾಗಿರ್ತವೆ. ಇದೇ ಭಗವಂತನ ಆಟ ಸ್ನೇಹಿತರೆ.
ಅದ್ಲು ಬದಲಾಗಿ ಆ ಗಂಟನ್ನ ಹೆಗಲ ಮೇಲೆ ಹಾಕೊಳ್ತಾನೆ.
ತಕ್ಷಣವೇ ಅವನ ಮನಸ್ಸಲ್ಲಿ ಜಗತ್ತಿನಲ್ಲಿರುವ ನ್ಯೂನ್ಯತೆಗಳು, ಬೇರೆಯ ಜನರಲ್ಲಿರುವ ನ್ಯೂನ್ಯತೆಗಳು ಕಾಣಲಿಕ್ಕೆ ಶುರುವಾಗ್ತವೆ.
ಹೀಗೆ, ಗಂಡ ಹೀಗೆ, ಸಮಾಜ ಯಾಕೆ ಹೀಗೆ, ಜನ ಯಾಕೆ ಹೀಗಿದ್ದಾರೆ, ನಮ್ಮ ಸುತ್ತಮುತ್ತ ಇರುವ ಪರಿಸರ ಯಾಕೆ ಹೀಗಿದೆ, ನಮ್ಮ ಸಂಬಂಧಗಳು ಯಾಕೆ ಹೀಗಿದಾವೆ, ಯಾವುದೂ ಸರಿಯಿಲ್ಲ, ಇಲ್ಲಿ ಯಾವ ವ್ಯವಸ್ಥೆಯೂ ಸರಿಯಿಲ್ಲ, ಸಮಾಜ ಸರಿಯಿಲ್ಲ, ಇಲ್ಲಿರುವ ಮನುಷ್ಯರು ಸರಿಯಿಲ್ಲ, ನನ್ನ ಸಂಬಂಧಗಳು ಸರಿಯಿಲ್ಲ, ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ತಿಲ್ಲ, ಈ ರೀತಿಯ ನ್ಯೂನ್ಯತೆಗಳು ಅವನನ್ನ ಕಾಡ್ಲಿಕ್ಕೆ ಶುರುವಾಗ್ತವೆ. ಅಂದ್ರೆ ನಾನೊಬ್ನೇ ಸರಿ ಇದ್ದೀನಿ, ಇನ್ನು ಉಳಿದಿದ್ದು ಯಾವುದೂ ಸರಿ ಇಲ್ಲ ಅಂತ ಹೇಳಿ ಅವನಿಗೆ ಅನ್ನಿಸ್ಲಿಕ್ಕೆ ಶುರುವಾಗತ್ತೆ. ನೋಡಿದ್ರು ಆ ಮನುಷ್ಯನಿಗೆ ನ್ಯೂನ್ಯತೆಗಳೇ ಕಾಣಿಸ್ಲಿಕ್ಕೆ ಶುರುವಾಗ್ತವೆ ಹೊರತು ಯಾವುದೂ ಸರಿ ಇದೆ ಅಂತ ಹೇಳಿ ಅವನಿಗೆ ಒಪ್ಕೊಳ್ಳಿಕ್ಕೆ ಆಗೋದೇ ಇಲ್ಲ ಸ್ನೇಹಿತರೆ. ಈ ರೀತಿಯ ಒತ್ತಡದಿಂದ, ಖಿನ್ನತೆಯಿಂದ ಅವನ ಜೀವನ ನರಕವಾಗಲು ಶುರುವಾಗುತ್ತೆ. ಇರುವ ಸಂತೋಷ, ಸುಖ, ನೆಮ್ಮದಿಯನ್ನು ಕಳ್ಕೊಳ್ತಾನೆ. ಎಲ್ಲದರಲ್ಲೂ, ತನ್ನ ಕುಟುಂಬದಲ್ಲಾಗಿರ್ಬೋದು, ಮಕ್ಕಳಲ್ಲಾಗಿರ್ಬೋದು, ತಾನು ನಡೆಸ್ತಿರುವ ಜೀವನದಲ್ಲಾಗಿರ್ಬೋದು, ಎಲ್ಲದರಲ್ಲೂ ನ್ಯೂನ್ಯತೆಗಳನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ಅವನ ಜೀವನವೇ ನರಕವಾಗಿ ಹೋಗುತ್ತೆ. ಮತ್ತೆ ಆ ಮನುಷ್ಯ ದೇವರ ಬಳಿಗೆ ಹೋಗ್ತಾನೆ. ನನ್ನ ಜೀವನ ಯಾಕೆ ನರಕವಾಯಿತು ಅಂತ ಹೇಳಿ ಕೇಳಿದಾಗ ಆ ದೇವರು ಮುಗುಳ್ನಗ್ತಾ ಹೇಳ್ತಾರೆ, ಎಲ್ಲಿಯವರೆಗೂ ನಿನ್ನ ಗಮನ, ನಿನ್ನ ದೃಷ್ಟಿ ನಿನ್ನಲ್ಲಿರುವ ನ್ಯೂನ್ಯತೆಗಳ ಬಗ್ಗೆ ಇತ್ತೋ ಅವರಿಗೂ ಎಲ್ಲ ಸರಿ ಇತ್ತು. ಯಾಕಂದ್ರೆ ನೀನು ನಿನ್ನಲ್ಲಿರುವ ನ್ಯೂನ್ಯತೆಗಳನ್ನ ಸರಿಪಡಿಸ್ಕೊಳ್ತಾ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೆ, ಅದರಿಂದ ನಿನ್ನ ಜೀವನ ಒಳ್ಳೆ ರೀತಿಯಲ್ಲಿ ಬದಲಾಗ್ತಾ ಇತ್ತು. ಹಾಗೆ ನೀನು ಒಳ್ಳೆಯದನ್ನೇ ಪಡ್ಕೊಂಡೆ. ಅದೇ ನೀನು ಇನ್ನೊಬ್ಬರಲ್ಲಿ ಯಾವಾಗ ನ್ಯೂನ್ಯತೆಗಳನ್ನ ಹುಡುಕಲು ಶುರು ಮಾಡ್ತೀಯೋ ಆ ತಕ್ಷಣವೇ ನಿನ್ನ ಪತನ ಶುರುವಾಯಿತು ಅಂತ ಹೇಳಿ ದೇವ್ರು ಹೇಳ್ತಾನಂತೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ವಾಸ್ತವ ಸತ್ಯ ಕೂಡ ಆಗಿದೆ. ಎಲ್ಲಿಯವರೆಗೂ ನಾವು ನಮ್ಮ ಬೆರಳನ್ನ ಇನ್ನೊಬ್ಬರ ಮೇಲೆ, ಇನ್ನೊಬ್ಬರ ನ್ಯೂನ್ಯತೆಗಳನ್ನ ತೋರಿಸಲು ಎತ್ತುತ್ತೀವೋ ಅಲ್ಲಿಯವರೆಗೂ ನಾವು ಕೇವಲ ನಷ್ಟವನ್ನೇ ನೋಡ್ತೀವಿ, ನಮ್ಮನ್ನ ನಾವೇ ಹಾನಿಗೊಳಿಸ್ಕೊಳ್ತೀವಿ ಸ್ನೇಹಿತರೆ. ನಮ್ಮ ದುಃಖ, ನಮ್ಮ ಸಮಸ್ಯೆಗೆ ಇದು ಕೂಡ ಕಾರಣವಾಗಿರುತ್ತೆ. ನಮ್ಮ ಕರ್ಮ ವೃದ್ಧಿ ಆಗತ್ತೆ. ಹಾಗಾಗಿ ಇದರ ಫಲವನ್ನೇ ಅನುಭವಿಸುವ ಯೋಗ ಯೋಗ್ಯತೆ ಸಿಗತ್ತೆ ಸ್ನೇಹಿತರೆ. ಇಲ್ಲಿ ನಾವು ಯಾರನ್ನೂ ಸುಧಾರಿಸಲು ಸಾಧ್ಯವಿಲ್ಲ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನೋಡಿದಾಗ ಎಲ್ಲರೂ ಅವರವರ ಯಾತ್ರೆಯಲ್ಲೇ ಇದ್ದಾರೆ. ಹಾಗಾಗಿ ನಾವು ಮೊದಲು ನಮ್ಮಲ್ಲಿರುವ ನ್ಯೂನ್ಯತೆಗಳನ್ನ ಸುಧಾರಿಸಿಕೊಳ್ಬೇಕು. ಈ ದಿನಕ್ಕಿಂತ ನಾಳೆಯ ದಿನವನ್ನ ಇನ್ನೂ ಚೆನ್ನಾಗಿ ಸರಿಯಾಗಿಸ್ಕೊಳ್ಳೋಣ, ಸುಧಾರಿಸಿಕೊಳ್ಳೋಣ ಅನ್ನುವ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇರಬೇಕು, ನಮ್ಮ ಯೋಚನೆ ಇರಬೇಕು, ನಮ್ಮ ಯೋಜನೆ ಇರಬೇಕು. ಸರಿಯಾದ ತೀರ್ಮಾನ ಕೂಡ ಅಲ್ವಾ? ಇನ್ನೊಬ್ಬರಲ್ಲಿ ತಪ್ಪು ಹುಡುಕುವ ಮೊದಲು ನಮ್ಮಲ್ಲಿ ಇಣುಕಿ ಒಮ್ಮೆ ನಾವು ನೋಡ್ಕೊಳ್ಬೇಕು. ನಮ್ಮಲ್ಲಿ ಎಷ್ಟು ತಪ್ಪುಗಳಿದಾವೆ, ನಾವು ಎಷ್ಟು ತಪ್ಪುಗಳನ್ನ ಮಾಡ್ತಾ ಇದೀವಿ, ನಾವು ಯಾವ ರೀತಿಯ ಯೋಜನೆ ಯೋಚನೆಗಳನ್ನ ಮಾಡ್ತಾ ಇದೀವಿ ಅಂದಾಗ, ಆಗ ನಮ್ಮ ನ್ಯೂನ್ಯತೆಗಳನ್ನ ನಾವು ಯಾವಾಗ ಸರಿಪಡಿಸ್ಕೊಳ್ಳಿಕ್ಕೆ ಶುರು ಮಾಡ್ತೀವೋ ಆಗ ನಮ್ಗೆ ಈ ಜಗತ್ತು ಸುಂದರವಾಗಿ ಕಾಣ್ಲಿಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಹಾಗೆ ನಾವು ಜೀವನದಲ್ಲಿ ಜೀವನವೂ ಕೂಡ ಸರಿಯಾಗತ್ತೆ, ನಮ್ಮ ಭವಿಷ್ಯ ತನ್ನಿಂದ ತಾನೇ ಒಳ್ಳೆ ರೀತಿಯಲ್ಲಿ ಸೃಷ್ಟಿಯಾಗತ್ತೆ ಸ್ನೇಹಿತರೆ, ಅಲ್ವಾ? ಕತೆಗಳು ಕೂಡ ನಮ್ಗೆ ಜೀವನದಲ್ಲಿ ಅದ್ಭುತವಾದ ಪಾಠವನ್ನ ಕಲಿಸ್ತವೆ. ಹಾಗಾಗಿ ಗುರುವಿನ ರೂಪದಲ್ಲಿ ಅರಿವು ಆಗಾಗ ನಮ್ಮ ಹತ್ರ ಬರ್ತಾನೆ ಇರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಪಾಠದ ಅರಿವಿನ ರೂಪದಲ್ಲಿ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡು ನಾವು ಯಾವುದನ್ನ ಮಾಡಿದ್ರೆ ಸರಿ ಇರುತ್ತೆ, ಯಾವುದನ್ನ ಮಾಡಿದ್ರೆ ತಪ್ಪಾಗತ್ತೆ ಅಂತೇಳಿ ಮೊದಲು ಯೋಚಿಸ್ಬೇಕು. ಹಾಗೆ ನಾವು ಇನ್ನೊಬ್ಬರನ್ನ ಯಾವ ರೀತಿ ಕಾಣ್ಬೇಕು ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಇನ್ನೊಬ್ಬರ ಕರ್ಮವನ್ನ ಹಾಡಿ ಹೊಗಳಿ ಅದರ ಪಾಪದ ಫಲವನ್ನ ನಾವು ಹೊರಬೇಕು? ನಮ್ಮಲ್ಲಿರುವ ನ್ಯೂನ್ಯತೆಗಳನ್ನ ತಿದ್ಕೊಂಡು ನಾವು ಹೇಗಿರ್ಬೇಕು ಅಂತ ಹೇಳಿ ಅರ್ಥಕೊಂಡು ನಡೆದಾಗ ಖಂಡಿತ ನಮ್ಮ ಜೀವನ ಬದಲಾವಣೆಯತ್ತ ಸಾಗತ್ತೆ ಸ್ನೇಹಿತರೆ. ಆಗ ನಾವು ಯಾರನ್ನೂ ಬದಲಿಸುವ ಅವಶ್ಯಕತೆ ಇರೋದಿಲ್ಲ. ನಾವು ಬದಲಾದ ತಕ್ಷಣ ತನ್ನಿಂದ ತಾನೇ ಎಲ್ಲ ಪರಿಸ್ಥಿತಿಗಳು, ಜನರು ಕೂಡ, ನಮ್ಮ ಸುತ್ತಮುತ್ತ ವಾತಾವರಣ ಎಲ್ಲವೂ ಈ ಜಗತ್ತೇ ಬದಲಾದಂತೆ ನಮಗೆ ಅನುಭವ ಆಗೋದಲ್ಲ, ಅದು ಬದಲಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ನಾವ್ ಏನನ್ನ ಈ ಬ್ರಹ್ಮಾಂಡಕ್ಕೆ ಕೊಡ್ತೀವೋ ಅದು ನಮಗೆ ಮರಳಿ ಕೊಡುತ್ತೆ ಅಲ್ವಾ? ನಾವು ಗುರುವಿನಲ್ಲಿ ವಿಶ್ವಾಸವಿಟ್ಟು ಸಾಕ್ತಾ ಇದೀವಿ. ಗುರುವಿದ್ದಾರೆ, ಖಂಡಿತ ಇದ್ದಾರೆ ಸ್ನೇಹಿತರೆ. ಬಾಬಾರವರು ಅನೇಕ ರೀತಿಯ ಚಮತ್ಕಾರಗಳನ್ನ, ಪವಾಡಗಳನ್ನ ನನ್ನ ಜೀವನದಲ್ಲಿ ಅದೆಷ್ಟು ಮಾಡಿದ್ದಾರೆ ಅಂದ್ರೆ ಅದನ್ನ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ನನ್ನ ಜೀವನದಲ್ಲಿ ಬಾಬಾ ಬದಲಾವಣೆಯನ್ನ ತಂದಿದ್ದಾರೆ, ಒಳ್ಳೆಯದನ್ನ ನನಗೆ ಕೊಟ್ಟಿದ್ದಾರೆ, ನನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಇಟ್ಟಿದ್ದಾರೆ ಸ್ನೇಹಿತರೆ. ಬಾಬಾರವರನ್ನ ನಂಬಿದವರ ಜೀವನದಲ್ಲೂ ಕೂಡ ಅವರು ಬೆಳಕಾಗಿದ್ದಾರೆ, ಮಾರ್ಗದರ್ಶನವಾಗಿದ್ದಾರೆ. ಗುರುವು ಬಂದ ಜೀವನ ಎಂದಿಗೂ ಕತ್ತಲೆಯಾಗಿರ್ಲಾರ್ದು ಅಲ್ವಾ, ಬೆಳಕೇ ಇರುತ್ತೆ ಅಲ್ಲಿ. ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ಅನೇಕ ರೀತಿಯಲ್ಲಿ ಒಳ್ಳೇದಾಗಿದೆ ಅಂತೇಳಿ ತುಂಬಾ ಜನ ದಿನನಿತ್ಯ ಮೆಸೇಜ್ ಮಾಡ್ತೀರಾ, ಫೋನ್ ಮಾಡಿ ಕೂಡ ತಿಳಿಸ್ತೀರಾ. ಅದನ್ನು ಕೇಳಿದಾಗ್ಲೆಲ್ಲ ನನಗೆ ಎಲ್ಲೋ ಇನ್ನೂ ಒಂದು ರೀತಿ ಸ್ಫೂರ್ತಿ ಉಂಟಾಗತ್ತೆ. ಇನ್ನೂ ಹೆಚ್ಚೆಚ್ಚು ನನ್ನ ಬಾಬಾನನ್ನ ಅರ್ಥಕೊಳ್ಬೇಕು, ಒಳ್ಳೇದನ್ನ ಮಾಡಬೇಕು. ಹಾಗೆ ಬಾಬಾರವರತ್ತ ನನ್ನ ದೃಷ್ಟಿಕೋನವನ್ನ ಇನ್ನೂ ಒಂದು ಭಿನ್ನವಾದ ರೀತಿಯಲ್ಲಿ, ಅಂದ್ರೆ ಒಂದು ಒಳ್ಳೆಯ ಆಧ್ಯಾತ್ಮಿಕ ರೀತಿಯಲ್ಲಿ ಅವರೊಂದಿಗೆ ನನ್ನ ಪಯಣವನ್ನ ಇನ್ನೂ ಗಟ್ಟಿಗೊಳಿಸ್ಕೊಳ್ಬೇಕು ಅಂತೇಳಿ ನನಗೆ ಹಂಬಲ ಉಂಟಾಗತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಕಾರಣ ನೀವು. ಅಂದ್ರೆ ನನಗೆ ಅರಿವಿನ ರೂಪದಲ್ಲಿ ನೀವು ಕೂಡ ಒಂದೊಂದ್ಸರಿ ಗುರುವಾಗಿಯೇ ಕಾಣ್ತೀರಾ. ಅಂದ್ರೆ ನಿಮ್ಮ ಜೀವನದಲ್ಲಿ ಬಾಬಾರವರು ಮಾಡಿದ ಪವಾಡಗಳಿಂದ, ಚಮತ್ಕಾರಗಳಿಂದ, ಬಾಬಾರವರತ್ತ ಬಂದ ಮೇಲೆ ನಿಮ್ಮ ಜೀವನದಲ್ಲಾಗಿರುವ ಬದಲಾವಣೆ ಆಗಿರ್ಬೋದು, ನಿಮ್ಮಲ್ಲಾಗಿರುವ ಬದಲಾವಣೆ ಆಗಿರ್ಬೋದು, ಅದನ್ನೆಲ್ಲ ನೀವು ಹಂಚ್ಕೊಂಡಾಗ ಏನ್ ಅನ್ಸುತ್ತೆ ಅಂದ್ರೆ ನನಗೆ ಇನ್ನೂ ತುಂಬಾ ಖುಷಿ ಆಗತ್ತೆ. ನಾನು ಇನ್ನೂ ಆಳವಾಗಿ ನನ್ನ ಬಾಬಾನನ್ನ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನನಗೆ ಹೆಚ್ಚೆಚ್ಚು ಹಂಬಲ ಉಂಟಾಗತ್ತೆ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ನೀವು ಕೂಡ ನನಗೆ ಸ್ಫೂರ್ತಿಯಾಗಿದ್ದೀರಾ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗಾಗಿ ಅಲ್ವೇ ತಿಳಿದವರು ಹೇಳಿರೋದು, ಒಂದು ಬೆರಳನ್ನ ನಾವು ಇನ್ನೊಬ್ರ ಕಡೆ ತೋರಿಸ್ತಾ ಇದೀವಿ ಅಂದ್ರೆ ನಾಲ್ಕು ಬೆರಳುಗಳು ನಮ್ಮನ್ನೇ ತೋರಿಸ್ತಾ ಇರ್ತವೆ ಅಲ್ವಾ ಸ್ನೇಹಿತರೆ, ನಮ್ ಕಡೆ ತಿರುಗಿರ್ತಾವಲ್ವಾ. ಹಾಗಾಗಿ ನಾವ್ ಯಾವತ್ತಿಗೂ ಇನ್ನೊಬ್ರ ಮೇಲೆ ಬೆರಳು ತೋರಿಸಿ ಮಾತನಾಡುವ ಕೆಲಸವನ್ನ ಮಾಡ್ಲೇಬಾರ್ದು ಸ್ನೇಹಿತರೆ. ಅಂದ್ರೆ ನಾವು ಇನ್ನೊಬ್ಬರ ನ್ಯೂನ್ಯತೆಗಳನ್ನ ತೋರಿಸ್ತಾ ಇಲ್ಲ, ಅವರ ನ್ಯೂನ್ಯತೆಗಳನ್ನ ಎತ್ತಿ ಹಿಡಿತಾ ಇಲ್ಲ, ನಮ್ಮಲ್ಲಿರುವ ನ್ಯೂನ್ಯತೆಗಳನ್ನೇ ನಾವು ತೋರಿಸ್ತಾ ಇದೀವಿ ಜಗತ್ತಿಗೆ, ನಾನೆಂತವನು ಅಂತ ಹೇಳಿ ಅಲ್ವಾ ಸ್ನೇಹಿತರೆ. ಒಂದೊಂದ್ಸರಿ ಕೆಲವ್ರು ಹೇಳ್ತಾರೆ, ನನ್ನ ಗಂಡ ಸರಿ ಇಲ್ಲ, ನನ್ನ ಮಕ್ಕಳು ಸರಿ ಇಲ್ಲ, ಇಲ್ಲ ನನ್ನ ಹೆಂಡತಿ ಸರಿ ಇಲ್ಲ, ಹೀಗೆಲ್ಲ ಕಾರಣಗಳನ್ನ ನಾವು ಎಷ್ಟೇ ಕೊಟ್ಟರು ಅವೆಲ್ಲವೂ ಕರ್ಮಕ್ಕನುಸಾರವಾಗಿ ನಮ್ಮನ್ನ ಜೋಡಣೆ ಮಾಡಿರ್ತವೆ ಸ್ನೇಹಿತರೆ. ಹಾಗಾಗಿ ಆ ಕರ್ಮಗಳಿಗೆ ಯಾರೂ ಜವಾಬ್ದಾರರಲ್ಲ, ಆ ಕರ್ಮಗಳಿಗೆ ನಾವೇ ನೇರವಾಗಿ ಹೊಣೆಗಾರರಾಗಿರ್ತೀವಿ. ಹಾಗಾಗಿ ಅವುಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಅವನ್ನು ಬಗೆಹರಿಸಿಕೊಳ್ಳುವ ಸುಲಭ ಮಾರ್ಗವೇ ಗುರುವಿನ ಪಾದಗಳಲ್ಲಿ ಶರಣಾಗೋದು. ಆ ಕೆಲಸವನ್ನ ನಾವೀಗ ಮಾಡಿದ್ದಾಗಿದೆ ಅಲ್ವಾ, ಖಂಡಿತ ಬಾಬಾ ಕೈ ಹಿಡಿದು ನಡೆಸ್ತಾರೆ. ಹಾಗಾಗಿ ನಾವು ಜೀವನದಲ್ಲಿ ಸ್ವಲ್ಪ ತಾಳ್ಮೆ ವಹಿಸಿ ಬಂದದ್ದನ್ನೆಲ್ಲ ತಾಳ್ಮೆಯಿಂದ ನಿಭಾಯಿಸೋಣ.
ಬುದ್ಧಿವಂತಿಕೆಯಿಂದ ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅಂತೇಳಿ ನಾವು ದಿನನಿತ್ಯ ಒಂದು ಹೋರಾಟವನ್ನ ಮಾಡಬೇಕು. ಗುರುವಿನಲ್ಲಿ ಶರಣಾಗಬೇಕು. ನನಗೊಂದು ದಾರಿ ತೋರಿಸು, ಈ ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ, ನನ್ನ ಗಂಡ ಈ ರೀತಿ ಇದ್ದಾರೆ, ನನ್ನ ಹೆಂಡತಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ, ನನ್ನ ಮಕ್ಕಳು ದಾರಿ ತಪ್ಪಿದ್ದಾರೆ, ಇವೆಲ್ಲವನ್ನ ಅವರ ಪಾದಗಳಿಗೆ ಶರಣಾಗಿಸ್ಬೇಕು. ಆ ಗುರುವಿನ ಪಾದಗಳಿಗೆ ಶರಣಾಗಿಸಿ ನನಗೆ ಸಹಾಯ ಮಾಡು ಅಂತ ಹೇಳಿ ಯಾಚಿಸ್ಬೇಕು. ಖಂಡಿತ ಆ ಗುರುವು ಬಂದು ನಮಗೆ ಸಹಾಯ ಮಾಡ್ತಾರೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ಆ ಮನುಷ್ಯರಲ್ಲಿ, ಅಂದ್ರೆ ನಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇವರ ಬದುಕಲ್ಲಿ ಅವರು ಬಂದೇ ಬರ್ತಾರೆ, ಅವರನ್ನ ಪರಿವರ್ತನೆಗೊಳಿಸೇ ಗೊಳಿಸ್ತಾರೆ ಸ್ನೇಹಿತರೆ. ಇಂತಹ ಜೀವಂತ ಉದಾಹರಣೆಗಳು ಎಷ್ಟೋ ಇದಾವೆ. ಎಷ್ಟೋ ಜನ ನನಗೆ ಫೋನ್ ಮಾಡಿದಾಗ ಕೆಲವು ಹೇಳ್ತಾರೆ, ನನ್ನ ಗಂಡ ಮೊದಲು ಬಾಬಾರವರನ್ನ ಪೂಜೆ ಮಾಡ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ, ಈಗ ನನಗಿಂತ ಹೆಚ್ಚಾಗಿ ಅವರೇ ಅವರನ್ನ ಪೂಜಿಸ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ರಿ, ಇಲ್ಲಿಗೆ ನಾವು ಶುರು ಮಾಡಬೇಕು, ಅದನ್ನ ಹೇಗೆ ಅಂತ್ಯಗೊಳಿಸ್ಬೇಕು ಅಂತೇಳಿ ಬಾಬಾರವರಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ಅದೇ ರೀತಿ ಅವರು ಅದನ್ನ ಮುಂದುವರಿಸ್ತಾರೆ. ಇಷ್ಟೇ, ನಾವು ಬಾಬಾರವರ ಪಾದಗಳ ಮೇಲೆ ಎರಡು ಹೂಗಳನ್ನ ಇಟ್ಟು ಶ್ರದ್ಧೆ ಮತ್ತು ಸಬೂರಿ ಎಂಬ ಎರಡು ತಾಳ್ಮೆಯ ಪುಷ್ಪಗಳನ್ನ ಅವರ ಪಾದಗಳಿಗೆ ಅರ್ಪಿಸಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ, ಪ್ರಯತ್ನವನ್ನ ಮಾಡಿದರೆ ಸಾಕು. ಖಂಡಿತ ನಾವಿಟ್ಟ ಹೂಗಳು ಎಂದಿಗೂ ಬಾಡೋದಿಲ್ಲ ಸ್ನೇಹಿತರೆ. ಆ ರೀತಿ ಬಾಬಾ ಅವುಗಳನ್ನ ರಕ್ಷಣೆ ಮಾಡಿ ಪ್ರಾಯಶ್ಚಿತ್ತದ ರೂಪದಲ್ಲಿ ನಮಗೆ ಜೀವನವನ್ನ ಮರುಕಳಿಸಿಕೊಡ್ತಾರೆ ಸ್ನೇಹಿತರೆ. ನಾವು ಹಿಂದೆ ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನ ಕೊಟ್ಟು ನಮ್ಮ ಜೀವನಕ್ಕೆ ಒಂದು ಪ್ರಾಯಶ್ಚಿತ್ತ ಕೊಟ್ಟು ನಾವು ಬಯಸಿದ ಜೀವನವನ್ನ ಕೊಡ್ತಾರೆ, ನಮ್ಮ ಇಚ್ಛೆಗಳನ್ನ ಪೂರೈಸ್ತಾರೆ. ಆ ನಂಬಿಕೆ, ಆ ವಿಶ್ವಾಸ ದೃಢವಾಗಿ ನಮ್ಮಲ್ಲಿರ್ಬೇಕು ಸ್ನೇಹಿತರೆ. ಜೀವನದಲ್ಲಿ ಯಾವತ್ತೂ ನಂಬಿಕೆಯನ್ನ ಕಳ್ಕೊಂಡ್ಬಿಡ್ರಿ. ಬಾಬಾ ಇದ್ದಾರೆ, ನಿಮ್ ಜೊತೆಗಿದ್ದಾರೆ. ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅವರಾಗಿದ್ದಾರೆ. ಅವರು ಆ ಸಮಸ್ಯೆಯ ಪರಿಹಾರವಾಗಿಯೇ ನಿಮ್ಮ ಜೀವನಕ್ಕೆ ಬಂದಿದ್ದಾರೆ. ಕಾರಣವಿಲ್ಲದೆ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿಲ್ಲ. ಅದು ಅಷ್ಟೇ ಸತ್ಯವಾದ ಮಾತು ಕೂಡ, ವಾಸ್ತವ ಸತ್ಯ ಕೂಡ ಇದೇ ಆಗಿದೆ. ಯಾವುದೂ ಕೂಡ ನಮ್ಮ ಜೀವನದಲ್ಲಿ ಕಾರಣವಿಲ್ಲದೆ ನಡೆಯೋದಿಲ್ಲ, ಹಾಗೆ ಯಾರೂ ಕೂಡ ಕಾರಣವಿಲ್ಲದೆ ಬರೋದಿಲ್ಲ. ಕರ್ಮಕ್ಕೆ ಅನುಸಾರವಾಗಿ ಕೆಲವರು ನಮ್ಮ ಜೀವನದಲ್ಲಿ ಬರ್ತಾರೆ, ಹಾಗೆ ಕರ್ಮವನ್ನ ಕಳೀಲಿಕ್ಕೂ ಕೂಡ ನಮ್ಮ ಜೀವನದಲ್ಲಿ ಕೆಲವರು ಬರ್ತಾರೆ ಸ್ನೇಹಿತರೆ. ಆದ್ರೆ ನಾವು ಆ ಕರ್ಮಗಳನ್ನ ಯಾವ ಉದ್ದೇಶದಿಂದ ನೋಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ, ನಮ್ಮ ಭವಿಷ್ಯ ನಿಂತಿರುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.